ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಗ್ರಾಮ ಲೆಕ್ಕಾಧಿಕಾರಿಗಳು ಕಪ್ಪು ಪಟ್ಟಿ ಧರಿಸಿ ಪ್ರತಿಭಟನೆ. ವಿವಿಧ ಬೇಡಿಕೆಗಳ ಹಾಗೂ ಸಮಸ್ಯೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಗ್ರಾಮ ಲೆಕ್ಕಾಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗ ತಾಲೂಕು ಕಚೇರಿ ಮುಂದೆ ಕಪ್ಪು ಪಟ್ಟಿ ಧರಿಸಿ ಗುರುವಾರದಿಂದ ಅನಿರ್ದಿಷ್ಟಾವಧಿ ಪ್ರತಿಭಟನೆ ನಡೆಸಲು ಮುಂದಾಗಿದ್ದಾರೆ. ಪ್ರತಿಭಟನೆಗೆ ತಾಲೂಕು ರೈತ ಸಂಘದ ಸದಸ್ಯರು ಸಹ ಬೆಂಬಲ ನೀಡಿದರು. ಈ ವೇಳೆ ಮಾತನಾಡಿದ ರಾಜ್ಯ ರೈತ ಸಂಘದ ಹಸಿರು ಸೇನೆಯ ರಾಜ್ಯ ಉಪಾಧ್ಯಕ್ಷ ರೆಡ್ಡಿಹಳ್ಳಿ ವೀರಣ್ಣ, ಗ್ರಾಮೀಣ ಹಾಗೂ ನಗರ ಪ್ರದೇಶಗಳಲ್ಲಿ ರೈತರ ಸಮಸ್ಯೆಗಳನ್ನು ಬಗೆಹರಿಸುವಲ್ಲಿ ಗ್ರಾಮ ಲೆಕ್ಕಾಧಿಕಾರಿಗಳು ಪ್ರಮುಖ ಪಾತ್ರ ವಹಿಸುತ್ತಾರೆ. ರೈತರ ಬೆಳೆ ವಿಮೆ, ಬೆಳೆ ಪರಿಹಾರ ಸೇರಿದಂತೆ ಸರ್ಕಾರದ ವಿವಿಧ ಸೌಲಭ್ಯಗಳನ್ನು ಪಡೆಯಲು ಗ್ರಾಮ ಲೆಕ್ಕಾಧಿಕಾರಿಗಳನ್ನು ಅವಲಂಬಿಸಿರುತ್ತಾರೆ. ಈ ಅಧಿಕಾರಿಗಳು ರೈತರ ಸಮಸ್ಯೆಗಳ ನಿವಾರಣೆಗಾಗಿ ಶ್ರಮವಹಿಸಿ ಕರ್ತವ್ಯ ನಿರ್ವಹಿಸುತ್ತಾರೆ. ಇಂತಹ ಅಧಿಕಾರಿಗಳು ತಮ್ಮ ಮೂಲಭೂತ ಸೌಲಭ್ಯಗಳನ್ನು ಈಡೇರಿಸಿಕೊಳ್ಳುವ ಸಲುವಾಗಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ಸರ್ಕಾರ ಇಂತಹ ತಳಮಟ್ಟದ ಅಧಿಕಾರಿಗಳ ಮೂಲಭೂತ ಸೌಲಭ್ಯಗಳನ್ನು ಈಡೇರಿಸಿದರೆ ಸಾರ್ವಜನಿಕರ ಕುಂದುಕೊರತೆಗಳನ್ನು ಆಲಿಸಿ ಸಮಸ್ಯೆಗಳನ್ನು ಬಗೆಹರಿಸುತ್ತಾರೆ. ಈ ನಿಟ್ಟಿನಲ್ಲಿ ಸರ್ಕಾರ ಕೂಡಲೇ ಉತ್ತಮ ನಿರ್ಧಾರ ಕೈಗೊಂಡು ಗ್ರಾಮ ಆಡಳಿತ ಅಧಿಕಾರಿಗಳ ಕರ್ತವ್ಯಕ್ಕೆ ಮರಳುವಂತೆ ಮಾಡಬೇಕು ಎಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಗ್ರಾಮ ಆಡಳಿತ ಅಧಿಕಾರಿಗಳ ಅಧ್ಯಕ್ಷ ಪ್ರಕಾಶ್, ಗೌರವಾಧ್ಯಕ್ಷ ಕರಿಬಸಜ್ಜಯ್ಯ, ಗೌರವಾಧ್ಯಕ್ಷ ರಂಗನಾಥ್, ದೇವರಾಜ್ ನಾಯಕ್, ರವಿ, ಶಿವಾನಂದ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Mounesh Achar, NKS TV4 news, Challakere.
ಈಗ ಏನು ಗ್ರಾಮ ಲೆಕ್ಕಿಗರು ಅಂದ್ರೆ ನಮ್ಮ ರೈತರ ಭವಿಷ್ಯಗಳನ್ನ ಸರ್ಕಾರಕ್ಕೆ ಕೊಡ್ತಕ್ಕಂಥ ವ್ಯವಸ್ಥೆ ಒಳಗಡೆ ಅವರು ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ರೈತರು ಕೃಷಿ ಅಭಿವೃದ್ಧಿ ಆ ಕಾರಣದಿಂದ ರೈತರು ಮತ್ತು ಲೆಕ್ಕಿಗರಿಗೆ ಒಂದು ಸಂಬಂಧ, ಒಂದೇ ತಾಯಿ ಮಕ್ಕಳಿದ್ದಂಗೆ ಅವರೆಲ್ಲ. ಆ ಕಾರಣ ಅದಕ್ಕೆ ನಾವು ಇವತ್ತು ಸರ್ಕಾರಕ್ಕೆ ಹೇಳ್ತಾ ಇದ್ದೀವಿ, ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಇವರಿಗೆ ಸಂಪೂರ್ಣ ನಾವು ಬೆಂಬಲವಾಗಿರ್ತೇವೆ. ಅವರ ಏನು ಬೇಡಿಕೆಗಳಿದ್ದಾವೆ ಅವೆಲ್ಲ ಬೇಡಿಕೆಗಳನ್ನ ಸರ್ಕಾರ ಈಡೇರಿಸಬೇಕು. ಅವರು ಕೆಲಸ.
ಅಲ್ಲಿ ಕಾಯ್ತಿರ್ತೀವಿ. ಯಾಕೆ ಕಾಯ್ತಾ ಇರ್ತೀವಿ ಅಂದ್ರೆ ಅಲ್ಲಿ ಬೆಂಕಿ ಬಿದ್ದಿರುತ್ತೆ, ಮಳೆ ಬಂದು ನೀರು ಹರಿದು ಹೋಗ್ತಿರ್ತವೆ. ಇಲ್ಲಿ ಆದೇಶ ಬರುತ್ತೆ, ತಹಶೀಲ್ದಾರ್ ಎಲ್ಲದಪ್ಪ ಶಿವಮೂರ್ತಿ ಬಾ ಅಂತಾರೆ. ಅಲ್ಲಿಗೆ ಬರಲ್ಲ, ನೀರು ಹೋದ್ಮೇಲೆ ಬರ್ತಾನೆ ಅಂತ ಮಾಡೋದೇನು? ಆತ ಬೆಂಕಿ ಆರಿ ಹೋದ್ಮೇಲೆ ಬರ್ತಾನೆ, ಮಾಡೋದೇನು? ಆಮೇಲೆ ಪ್ರಕೃತಿ ವಿಕೋಪದಡಿಯಲ್ಲಿ ದುಡ್ಡು ಬರುತ್ತಲ್ಲ, ಯಾವಾಗ ಬರುತ್ತೆ? ಅವನು ಹೋದ್ಮೇಲೆ ಬರುತ್ತಾ, ಇದ್ಮೇಲೆ ಬರುತ್ತಾ? ಈ ರೀತಿ ವ್ಯತ್ಯಾಸಗಳನ್ನು ಸರಿದೂಗಿಸ್ಕೊಂಡು ಬೈಸ್ಕೊಂಡು ಎಲ್ಲ ಕೆಲಸ ಮಾಡಿದ್ದಾರೆ. ಸರ್ಕಾರ ಇವ್ರ ಕಡೆಗೆ ಎಚ್ಚೆತ್ಕೊಳ್ಬೇಕು. ಆದರೆ ಸರ್ಕಾರ ಮಾಡೋಂಥವು ಎಂತೆಂಥವು ಮಾಡ್ತಾರೆ ಅಂದ್ರೆ, ನಿನಗೆ 2000 ಕೊಡ್ತೀನಿ, ನಿನಗೆ ಸೀರೆ ಕೊಡ್ತೀನಿ, ಇವೆಲ್ಲ ಬೇಡ, 2000ನೂ ಬೇಡ, ಸೀರೆನೂ ಬೇಡ.